ಮ್ಯಾಗ ಕೆಲವ್ರು ಜಾರ್ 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 ನಿಂದ್ರ, ಜಾರ್ ನಿಂದ್ರ, ಜಾರ್ ನಿಂದ್ರ,
ಗಾಡಿ
ಸರ್, ಹೊಡೆದ್ರೆ
ಆ ಜಾರ್ ನಿಂದ್ರ, ಜಾರ್ ನಿಂದ್ರ, ಜಾರ್ ನಿಂದ್ರ, ಜಾರ್
ಹೈರಾಣ್ ಮಾಡ್ತಿದ್ದಿ.
ಸರ್, ಹೊಡೆದ್ರೆ ಹೈರಾಣ ಐತಿ ನೋಡ್ರಿ.
ಜಾರ್.
ಒಳ್ಳೆ ಸರ್, ಒಳ್ಳೆ ಹೊಡಿ ಹೊಡ್ರಿ.
ನೀ ಏನ್ ತಿಳ್ಕೊಂಡಿಯಪ್ಪ ನೀ?
ಇಲ್ಲ, ಹೊಡ್ರಿ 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 ಸರ್, ತಗೊಳ್ಳಿ ತಗೊಳ್ಳಿ
ಏ, ಒಂದು ಫೋನ್ ಸೀಸ್ ಮಾಡಿಲ್ಲ.
ಅಲ್ಲಿ ತಗೊಂಡಿದಾರ ನೋಡ್ರಿ, ಅವ್ರು ತಗೊಂಡಿದಾರ ನೋಡ್ರಿ.
ತಗೊಳ್ಳಿ ತಗೊಳ್ಳಿ ಸರ್. ಸರ್, ಕೂತಾ ಇದೀವಿ ಸರ್.
ಪತ್ರಕರ್ತರ ಹೆಸರು ರವಿ ಅಂತ ಹೇಳಿ, ಅವರು ಲೋಕಲ್ ಪತ್ರಿಕೆಯ ಒಂದು ವರದಿಗಾರರು ಅಂತ ಹೇಳ್ತಾರೆ. ಅವರಿಗೊಂದು ಇನ್ಫಾರ್ಮೇಷನ್ ಬರುತ್ತೆ, ಅದನ್ನು ಚೆಕ್ ಮಾಡೋಕ್ಕೆ ಅಂತ ಹೇಳಿ ಆ ಒಂದು ರಸ್ತೆ, ಆ ರಸ್ತೆ ಹೆಸರು ಚಿತ್ರಿ ರಸ್ತೆ ಅಂಥೇಳಿ. ಆ ರಸ್ತೆ ಹೋಗಿ ಇನ್ಸ್ಪೆಕ್ಷನ್ ಥರ ಹೋಗ್ತಾರೆ, ಫೋಟೋ ತೆಗಿತಾರೆ, ವೀಡಿಯೋ ತೆಗಿತಾರೆ. ಆಗ ನೀನು ಯಾರು ಫೋಟೋ ತೆಗಿಯೋ ವೀಡಿಯೋ ತೆಗಿಯೋಕ್ಕೆ ಅಂತ ಹೇಳಿ ಅವರು ಗದರುತ್ತಾರೆ. ಒಂದು ಯಾರಾದರೂ ಸಾರ್ವಜನಿಕ ಸ್ಥಳಗಳಲ್ಲಿ, ಅದು ಪತ್ರಕರ್ತನೇ ಆಗಬೇಕು ಅಂತಿಲ್ಲ, ಯಾರಾದರೂ ಫೋಟೋ ಅಥವಾ ವಿಡಿಯೋ ತೆಗೆದುಕೊಂಡ್ರು ಇವರಿಗೆ ಏನು ಸಮಸ್ಯೆ, ಅದನ್ನು ಸುದ್ದಿಯಾಗಿ ಪ್ರಕಟಿಸಬೇಕಾದ್ರೂ ಕೂಡ ಅದಕ್ಕೊಂದು ಆ್ಯಂಗಲ್ ಕೊಟ್ಟಾಗ ಅದರಲ್ಲೂ ಕೂಡ ಕಾನೂನು ವಿರುದ್ಧವಾಗಿ ಕೂಡ ಏನಾದರೂ ಮಾಡಿದ್ರು ಅಂದರೆ ಆವಾಗಲೂ ಕೂಡ ನೀವು ಕ್ರಮಗಳಿಗೆ ತೆಗೆದುಕೊಳ್ಬೋದು. ಹಾಗಾಗಿ ಅದನ್ನು ಯಾಕೆ ಅಷ್ಟೆಲ್ಲ ಸೀರಿಯಸ್ ತಗೊಂಡ್ಬಿಟ್ಟು ಸಿಟ್ಟಾದರೂ ಗೊತ್ತಿಲ್ಲ, ಇರ್ಬೋದು. ಯಾಕಂದರೆ ಸಿಎಂ ಬರ್ತಾ ಇರೋದ್ರಿಂದ ಸಿಎಂ ಸಹಜವಾಗಿ ಪ್ರೆಷರ್ ಇರುತ್ತೆ, ಅದಕ್ಕೋಸ್ಕರ ಏನು ಗಿಡಗಳನ್ನ ಅವರು ತರಾತುರಿಯಲ್ಲಿ ನಡ್ತಿದ್ರು, ಇದೆಲ್ಲ ಸ್ಪಾಯ್ಲ್ ಆಯಿತು ಅಂಥೇಳಿ ಅದಕ್ಕೂ ಮಾಡಿರ್ಬೋದು. ಆ ವಿಚಾರಣೆ ನಡೀತಿದೆ. 4 ಜನ ಅಧಿಕಾರಿಗಳು, ಯಾರೋ ದಸ್ತಗೀರ್ ಅದು ಇದು ಅಂತೇಳಿ ಯಾರೋ ಒಂದು 3-4 ಜನ ಫಾರೆಸ್ಟ್ RFO ಅದು ಇದು ಆ ಥರದವ್ರು ಯಾರೋ ಅವ್ರ ಮೇಲೆ ಅಲ್ಲೇನಿದ್ರು ಅವ್ರ ಮೇಲೆ ಒಂದಿಷ್ಟು ಪ್ರಕರಣ ಆಗಿದೆ. ಅದು ಪತ್ರಕರ್ತ ರವಿ ಅವರು ದಲಿತ ಆಗಿರೋ ಕಾರಣ ಅಟ್ರಾಸಿಟಿ ಕೇಸ್ ಕೂಡ ಆಗಿದೆ. ಇದು ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರ ಒಂದು ಜಿಲ್ಲೆ ಆಗಿರೋದ್ರಿಂದ ಈಶ್ವರ್ ಖಂಡ್ರೆ ಅವರಿಗೆ ಗೊತ್ತಿಲ್ಲದೆ ಇರುವಂಥ ಅಧಿಕಾರಿಗಳಿಂದ ಯಾರೂ ಇರೋಲ್ಲ, ಯಾಕಂದರೆ ಅವ್ರಿಗೆ ಆಪ್ತರಿಗಾರು ಗೊತ್ತಿರ್ತಾರೆ, ಅದು ಸಹಜ. ಹಾಗಾಗಿ ಇದು ಈಶ್ವರ್ ಖಂಡ್ರೆ ಅವರ ಕುಮ್ಮಕ್ಕಿನಿಂದ ಆಗಿದೆ ಅಂತ ಕೆಲವರು ವಾಟ್ಸಪ್ ಸ್ಟೇಟಸ್ ಅದು ಇದನ್ನು ನೋಡಿದೆ. ಇದು ಏನಾದ್ರು ಕುಮ್ಮಕ್ಕಾಗಿರಲಿ, ಆದರೆ ಅವರು ಹೊಡೆದಿರೋ ರೀತಿ ಇದೆಯಲ್ಲ, ಅದು ಜರ್ನಲಿಸ್ಟ್ ಆಗಿರ್ಬೋದು, ಕಾಮನ್ ಯಾವುದೇ ವ್ಯಕ್ತಿ ಆಗಿರ್ಬೋದು, ಹಲ್ಲೆ ಮಾಡಿದರೆ ಅದು ರೆಕಾರ್ಡ್ ಆಗಿದೆ ಮೊಬೈಲಲ್ಲಿ. ಹಾಗಾಗಿ ಸಹಜವಾಗಿ ಅವ್ರ ಮೇಲೆ ಕಾನೂನು ಪ್ರಕಾರವಾಗಿ ಏನಾಗುತ್ತೋ ಅದು ಆಗುತ್ತೆ. ಪತ್ರಕರ್ತರು ಎಲ್ಲರೂ ಕೂಡ ಹೀಗೆ ಅಲ್ಲಿ ಸ್ಥಳಗಳಿಗೆ ಹೋಗಿ ಗಲಾಟೆ ಮಾಡುವಂಥ ಒಂದು ಅಂದರೆ ಅದನ್ನು ತಮ್ಮ ಮೇಲೆ ತಾವು ಆ ಕಷ್ಟಗಳನ್ನು ತಂದ್ಕೊಳ್ಳೋಕೆ ಹೋಗೋದಿಲ್ಲ. ಅದೊಂದು ಫೋಟೋ ತೆಗೆದ್ರೆ ಸಿಕ್ಕರೆ ಅಟ್ಲೀಸ್ಟ್ ಒಂದು ಫೋಟೋ ತೆಗೆಯೋದಕ್ಕೆ ಒಂದು ಡಾಕ್ಯುಮೆಂಟಿಗೆ ಅಂತ ಒಂದು ಏನೋ ಮಾಡ್ಕೊಂಬಿಟ್ಟು ಅದನ್ನು ಸುದ್ದಿ ಬರೀತಾರೆ. ಅದ್ರ ವಿಡಿಯೋ ಮಾಡಿಬಿಟ್ಟು ಅಥವಾ ಅವ್ರನ್ನ ಪ್ರಶ್ನೆ ಮಾಡುವಂಥ ಇದಕ್ಕೆ ಹೋಗಲ್ಲ. ಇವರು ಪೇಪರ್ನವರು ಅಂತಾರೆ, ಮತ್ತು ವಿಡಿಯೋ ಮಾಡ್ತೀವಿ ಅಂತಲೂ ಹೇಳಿದ್ದಾರೆ. ಅಲ್ಲಿ ಏನಾಯಿತು, ಜಗಳ ಆಯಿತು ಅಥವಾ ಮಧ್ಯೆ ಇವ್ರೇನಾದರೂ ಯಾಕೆ ಅಂತ ಪ್ರಶ್ನೆ ಮಾಡಿದ್ರು ಏನೋ ಒಂದು ನೂರಾರು ಕಾರಣ ಇರ್ತವೆ. ಪ್ರಶ್ನೆ ಮಾಡೋದು ಯಾರು ಬೇಕಾದರೂ ಮಾಡ್ಬೋದು. ಆದರೆ ಪತ್ರಿಕೋದ್ಯಮದಲ್ಲಿ ಎಲ್ಲವೂ ಕೂಡ ನಾವು ಗಲಾಟೆ ಮಾಡಿಬಿಟ್ಟು ಅಧಿಕಾರಿಗಳ ಹತ್ರ ನಿಲ್ಲಿಸ್ತೀವಿ ಅನ್ನೋದು ತಪ್ಪು. ಯಾಕಂದರೆ ಅವರಿಗಿರುವ ಕಾನೂನಿನ ಒಂದು ಪರಿಮಿತಿ ಇದೆ, ಪರಿಮಿತಿ ಅದು ಬಹಳ ವಿಸ್ತಾರವಾಗಿರುತ್ತೆ. ನಮಗೆ ಸಾಕಷ್ಟು ಮಿತಿಗಳಿರ್ತವೆ. ಯಾಕಂದರೆ ಅವರಿಗೆ ನಿಮಗೆ ಕರ್ತವ್ಯ ಲೋಪ, ಕರ್ತವ್ಯಕ್ಕೆ ಅಡ್ಡಿ ಅಂತೇಳೆಲ್ಲ ಹಾಕ್ಬಿಡ್ತಾರೆ ನಮಗೆ ನಮ್ಮ ಮೇಲೆ ಪ್ರಕರಣಗಳನ್ನು. ನೀವು ಕೋರ್ಟ್ವರೆಗೆ ಹೋಗ್ಬಿಟ್ಟು ಅದನ್ನು ತುಂಬ ಚೆನ್ನಾಗಿ ಕೇಸನ್ನು ನಡೆಸಿದರೆ ಅವರಿಗೆ ನೀವು ಪಾಠಗಳನ್ನು ಕಲಿಸ್ಬೋದು, ಯಾವುದೇ ಜರ್ನಲಿಸ್ಟ್ ಆದರೆ. ಅದಕ್ಕೆ ಯಾಕಂದರೆ ನಾವು ಎಷ್ಟೋ ಪ್ರಕರಣಗಳಲ್ಲಿ ನ್ಯಾಯಾಧೀಶರು ಅದನ್ನು ಪತ್ರಕರ್ತರ ಪರವಾಗಿ ಇರೋದನ್ನು ನಾವು ನೋಡಿದ್ದೀವಿ. ಸಿಕ್ಕಾಪಟ್ಟೆ ಆಗಿದ್ದಾವೆ ಅರಣ್ಯ ಇಲಾಖೆಯ ಜೊತೆಗೆ ನಮ್ಮ Rain Land ವತಿಯಿಂದನೂ ನಾವೇನೋ ಕೆಲವು ವಿಷಯಗಳನ್ನು ನೋಡಬೇಕಲ್ಲ. ಯಾರೋ ಒಬ್ಬ ಆ್ಯಕ್ಟಿವಿಸ್ಟು ಯಾರೋ ಕಳಿಸಿರ್ತಾರೆ, ಎಲ್ಲ ನೋಡ್ತಾರೆ. ನಾವು ನೇರವಾಗಿ ನಾನೊಬ್ಬ ಜರ್ನಲಿಸ್ಟ್ ಆಗಿ ಬರೆಯೋಕ್ಕಾಗೋದಿಲ್ಲ, ಅದನ್ನು ನಾವು ವೆರಿಫೈ ಮಾಡಬೇಕು. ವೆರಿಫೈ ಮಾಡಿದ್ಮೇಲೆ ಮತ್ತೆ ಅದನ್ನೇ ಹಿಡ್ಕೊಂಡು ಕುತ್ಕೊಳೋದಲ್ಲ. ಕೆಲವೊಂದು ಸಲ ನಾವು ಅವ್ರು ಏನು ಕ್ರಮ ತಗೊಂಡಿದ್ದಾರೆ ಅನ್ನೋದಕ್ಕಾಗಿ ಮಾಡಬೇಕಾಗತ್ತೆ. ನನಗೆ ಒಂದು ಸಾರಿ ಇಲ್ಲೊಂದು ಸ್ಟೇಟ್ ಫಾರೆಸ್ಟ್ ಇದೆ, ಆ ಸ್ಟೇಟ್ ಫಾರೆಸ್ಟಲ್ಲಿ ಮರಗಳು ಹೋಗಿದ್ದಾವೆ ಅಂತ ಹೇಳಿ ನನಗೆ ಯಾರೋ ಆ್ಯಕ್ಟಿವಿಸ್ಟ್ ಕಳಿಸಿದ್ರು. ನಾನು ಅದನ್ನು ಸ್ಟೋರಿ ಮಾಡಬೇಕಿತ್ತು, ಹಾಗಾಗಿ ನಾನೇ ಆ ಪ್ರದೇಶವನ್ನು ನೋಡೋಣ ಅಂತ ಹೋದೆ. ಅದು ಸ್ಟೇಟ್ ಫಾರೆಸ್ಟ್ ಇತ್ತು, ಅದು ಚೆನ್ನಾಗಿ ಒಂದು ಸ್ವಲ್ಪ ರಕ್ಷಣೆಯನ್ನು ಮಾಡಿದರು. ನಾನು ಸಹಜವಾಗಿ ಇದು ಈ ಥರ ಏನು ಕ್ರಮಗಳನ್ನ ನೀವು ತೆಗೆದುಕೊಂಡಿದ್ರಿ ಅಂತ DRF ಅವರಿಗೆ ಒಂದು ಸುಮ್ಮನೆ ಕೇಳಿದೆ, ಯಾವ್ದಾದ್ರು ಕೇಸ್ ಆಗಿದೆಯಾ ಅಂತ. ಆಗ ಆ್ಯಕ್ಚುಲಿ RF ಅವ್ರು ಇರಲಿಲ್ಲ, ಹಂಗಾಗಿ DRF ಅವ್ರು ಕೇಳಿದೆ ನಾನು. RF ಅವ್ರನ್ನ ಕೇಳಬೇಕು, ಇಲ್ಲಾಂದ್ರೆ DCF ಕೇಳಬೇಕಿತ್ತು. ಅವ್ರು ಕೇಳಿದ ತಕ್ಷಣ ಅವ್ರಿಗೆ ಸರ್ ಡಾಕ್ಯುಮೆಂಟೆಲ್ಲ ಯಾರೋ ಒಬ್ಬ ಇನ್ನೊಬ್ಬ ಉಡಾಳ ಜರ್ನಲಿಸ್ಟ್ ಒಬ್ರು ಇದ್ದಾರೆ ಅಲ್ಲಿ ಕೊಟ್ಟಿದ್ದೀನಿ ಅಂದ್ಬಿಟ್ಟು. ಆಮೇಲೆ ನಾನು ನನಗೂ ಅದಕ್ಕೂ ಏನು ಸಂಬಂಧ, ಯಾರೋ ಒಬ್ಬ ಪ್ರಭಾವಿ ಜರ್ನಲಿಸ್ಟು ಆ ಡಾಕ್ಯುಮೆಂಟನ್ನು ಇಸ್ಕೊಂಡು ಹೋಗ್ಬಿಟ್ಟು ಅದನ್ನು ಸುದ್ದಿ ಬರದೇ ಇದ್ದರೆ ನನ್ನ ತಪ್ಪಲ್ವಲ್ಲ. ನಾನು ಅದಕ್ಕೆ ಇಲ್ಲ, ನಾನು ಈಗ ನೋಡಬೇಕು ಅಂತ ಇದ್ದೀನಿ, ನಾನು ಫಾರೆಸ್ಟ್ ಹತ್ರ, ನಾನು ಆ್ಯಕ್ಚುಲಿ ಹೋಗಿದ್ದೆ ಫಾರೆಸ್ಟಿಗೆ ನೋಡೋಕ್ಕೆ ಅಂತಲೇ, ನಾನು ನೋಡಿದ್ದೀನಿ. ಬಟ್ ಫಾರೆಸ್ಟು ಅದನ್ನು ಚೆನ್ನಾಗಿ ಪ್ರಿಸರ್ವ್ ಮಾಡಿದ್ದೀರಿ, ಆದರೆ ನಿಮಗೆ ಇನ್ನೂ ಜಾಸ್ತಿ ಸ್ಟಾಫ್ ಬೇಕಾಗುತ್ತೆ, ನಾನು ಆ ಕುರಿತಾಗಿ ಸುದ್ದಿ ಮಾಡ್ತೀನಿ ಅಂತ ಹೇಳಿ ಹೇಳಬೇಕು. ಅದಷ್ಟು ಹೇಳೋದ್ರೊಳಗೆ ಅವನು ಹೋಗಿದ್ದೀನಿ ಅಂದ ತಕ್ಷಣನೇ ಫುಲ್ ಅಲರ್ಟ್ ಆಗಿಬಿಟ್ಟು, ಸರ್ ಇದು ನೀವು ಹೋಗೋದು ತಪ್ಪದು, ಅದು ಇಲ್ಲಿಗಲ್ ಎಂಟ್ರಿ ಥರ ಆಗುತ್ತೆ, ನಾವು ನಿಮ್ಮ ಮೇಲೆ ಕ್ರಮ ತಗೋಬೋದು ಅಂತ ಹೇಳ್ಬಿಟ್ಟ. DCF ನನಗೆ ಪರಿಚಯ ಇದ್ದಾರೆ, CF ಪರಿಚಯ ಇದ್ದಾರೆ, ಬೇಡ ಅರಣ್ಯ ಸಚಿವರ ವರೆಗೂ ಕೂಡ ನಾವು ಅದನ್ನು ವಿಷಯವನ್ನು ಮುಟ್ಟಿಸ್ಬೋದು ನೋಡಿ. ಆದರೆ DRFO ನಮಗೆ ಹೇಳಿದ್ರು. ನಾನು ಹೇಳಿದೆ, ನಾನು ಇಲ್ಲ, ನಿಮ್ಮ ಯಾವುದೇ ಕಾಡಿಗೆ ಹೋಗಲಿಲ್ಲ, ಜೊತೆಗೆ ಅಲ್ಲಿ ಆ ಊರುಗಳಿಗೆ ಎಲ್ಲ ಜನ ಹೋಗ್ತಾ ಇದ್ದಾರೆ, ಅವ್ರು ಹೋಗೋ ಹಾದಿಲಿ ನಾನು ಹೋಗಿ ನೋಡ್ಕೊಂಬಂದಿದ್ದೇನೆ ಅಷ್ಟೇ ಅಂತ ಹೇಳಿದೆ. ಆದರೆ ನಾನು ಸುದ್ದಿನೂ ಬರದೆ, ಅದು ರಿಪೋರ್ಟ್ ಇನ್ನೂ ಇದೆ, ಮೇಲ್ಗಡೆ ಅಧಿಕಾರಿಗಳ ಕೈಯಲ್ಲಿದೆ. ಅದು ಏನು ಬೇಕೋ ಅದು ಕ್ರಮ ಆಗುತ್ತೆ, ಅದಕ್ಕೇನು ಎಕ್ಸ್ಟ್ರಾ ಫೋರ್ಸ್ ಕೊಡ್ತಾರಂತೆ, ಅದಕ್ಕೊಂದು ಕ್ಲೀನಾಗಿ ಅದನ್ನು ನೋಡಿಬಿಟ್ಟು ಪರಿಶೀಲನೆ ಮಾಡಿಬಿಟ್ಟು ಅದು ಏನು ಕ್ರಮ ಬೇಕೋ ಅದನ್ನು ತೆಗೆದುಕೊಳ್ತಾರೆ. ಇದಿಷ್ಟು ಅಂದರೆ ನಾನು ಇದನ್ನು ನನ್ನ ಇತ್ತೀಚೆಗೆ ನಡೆದಿರೋ ಒಂದು ಘಟನೆ ಹೇಳಿದೆ, ಈ ಥರದ್ದು ತುಂಬ ಆಗಿದ್ದಾವೆ. ನೀವು ನಾನು ಇದು ಅರಣ್ಯ ಇಲಾಖೆ ಆಗಿರೋದ್ರಿಂದ ಅರಣ್ಯ ಇಲಾಖೆ ಮಾತ್ರ ಹೇಳಿದೆ. ಏನಾಗುತ್ತೆ ಅಂದರೆ ಅಧಿಕಾರಿಗಳ ಜೊತೆಗೆ ಜಗಳಕ್ಕೆ ಕೂತ್ರೆ ಇದು ಆಗೋದಿಲ್ಲ. ಯಾಕಂದರೆ ಅವರಿಗೆ ನಾನು ಹೇಳ್ದಂಗೆ, ಮೊದಲೇ ಹೇಳ್ದಂಗೆ ಅವರಿಗೆ ಕಾನೂನುಗಳಲ್ಲಿ ತುಂಬ ರಕ್ಷಣೆ ಇದೆ. ಬಟ್ ತುಂಬ ನಮ್ಮ ಜರ್ನಲಿಸ್ಟ್ ಅಂದ ತಕ್ಷಣ ಮತ್ತೆ ಇನ್ನೊಂದ್ಸರಿ ನೋಡ್ತಾರೆ, ನೀನು ಯಾವ ಪೇಪರ್ ಜರ್ನಲಿಸ್ಟು. ಹಾಗಾಗಿ ಈಗ ಈ ಒಂದು ಪ್ರಕರಣದಲ್ಲಿ ಆ ಅಧಿಕಾರಿ ಯಾರದೇ ಮೇಲೆ, ಅದು ಜರ್ನಲಿಸ್ಟು ನನ್ನ ಮೇಲೆ ಹೊಡೆದ ಅಥವಾ ರವಿಯವ್ರ ಮೇಲೆ ಹೊಡೆದ ಅಂತಲ್ಲ, ಯಾರ ಮೇಲೂ ಕೈ ಎತ್ತಬಾರ್ದು. ಕೈ ಎತ್ತಿರೋದು ರೆಕಾರ್ಡ್ ಆಗಿದೆ. ಹಾಗಾಗಿ ಅವರಿಗೆ ಆ ಒಂದು ದುಷ್ಟತನಕ್ಕೆ ಒಂದು ಕ್ರಮ ಆಗಬೇಕಾಗತ್ತೆ. ಸಚಿವರ ಕೃಪಾ ಕಟಾಕ್ಷದಿಂದ ಏನು ಅವರೇನು FIR ಆಗದೆ ಏನು ಇಲ್ವಲ್ಲ, FIR ಆಗಿದೆ. ಕೆಲವು ಮಾಧ್ಯಮಗಳಲ್ಲಿ ಸುದ್ದಿನೂ ಆಗಿದೆ ಈ ಥರ ಪತ್ರಕರ್ತರ ಮೇಲೆ, ಕೆಲವರು ಬಿಟ್ಟಿದ್ದಾರೆ. ತುಂಬ ಅಂದರೆ ಒಂದು 75% ಮಾಧ್ಯಮಗಳು ಅದನ್ನು ಏನು ಸುದ್ದಿಗೆ ಹೋಗಿಲ್ಲ. ಆ ಸುದ್ದಿಗೆ ನಾನು ಚೆಕ್ ಮಾಡಿದೆ. ಇಡೀ ವಿಡಿಯೋದಲ್ಲಿ ನಂಗೆ ಬಹಳ ಬೇಸರ ಆಗಿದ್ದು ಅವರ ಕೊರಳುಪಟ್ಟಿ ಹಿಡಿದು ಪೊಲೀಸರ ಥರ ಕರೆದು, ನನಗೆ ಯಾರೋ ಇನ್ನೊಬ್ರು ಯಾರೋ ಮೆಸೇಜ್ ಹಾಕಿದ್ರು, ಇವರು ಫಾರೆಸ್ಟ್ ಇಲಾಖೆಯವರು ಈ ಥರ ಡಿಟೈನ್ ಮಾಡಿಬಿಟ್ಟು ಆ ಥರ ಕೊರಳುಪಟ್ಟಿ ಇಟ್ಕೊಂಡ್ಬಿಟ್ಟು ಖಾಸಗಿ ವಾಹನಗಳಲ್ಲಿ ಹಾಕ್ಕೊಂಡು ಹೋಗ್ಬೋದಾ, ಅವ್ರು FIR ಮಾಡ್ಬೋದಾ, ಮೊಬೈಲನ್ನು ಕಿತ್ಕೋಬೋದಾ ಅಂಥೇಳಿ. ಅವರಿಗೆ ಆ ಥರದ್ದೆಲ್ಲ ಇಲ್ಲ, ಕಾನೂನಿಲ್ಲ. ಅದರಲ್ಲೂ ಆ ಪ್ಲೇಸ್ ಇದೆಯಲ್ಲ, ಅದು ರಿಸರ್ವ್ ಫಾರೆಸ್ಟ್ ಅಲ್ಲ, ಸ್ಟೇಟ್ ಫಾರೆಸ್ಟ್ ಅಲ್ಲ, ಯಾವುದೂ ಅಲ್ಲ. ಹಾಗಾಗಿ ಅವರು ಏನು ಕಿತ್ಕೊಳ್ಳೋಕ್ಕೂ ಅವಕಾಶ ಇಲ್ಲ ಅಂತ ನನ್ನ ಅನುಭವದ ಮಾತು. ನಮಗೂ ಅಷ್ಟೇ ಜವಾಬ್ದಾರಿ ಇರುತ್ತೆ, ಆ್ಯಕ್ಟಿವಿಸ್ಟ್ಗಳಿಗೂ ಅಷ್ಟೇ ಜವಾಬ್ದಾರಿ ಇರುತ್ತೆ, ಮತ್ತು ಸಾಮಾನ್ಯರಿಗೂ ಅಷ್ಟೇ ಆಕ್ರೋಶ ಇರುತ್ತೆ. ನಿಮಗೂ ಇರುವ ಕಾನೂನುಗಳಲ್ಲಿ ಈಗ ಅವನು ನಾನು ಪರ್ಮಿಷನ್ ಇಲ್ಲದೆ ಅವನು ವಿಡಿಯೋ ತೆಗೆದೆ ಅಂತ ಅಂದರೆ ಅದನ್ನು ನಿಮಗೂ ಕೇಳೋದಕ್ಕೆ ಅದಕ್ಕೆ ಸಾಕಷ್ಟು ಕಾರಣಗಳಿದೆ. ನೀವು ಮೊಬೈಲ್ ತಗೊಂಡು ಹೋಗಿ ಕೂಡ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಹೋಗಿ ಅವ್ರ ಸಹಾಯದಿಂದ ನೀವೊಂದು ಕೇಸ್ ಮಾಡ್ಬೋದಿತ್ತು. ನೀವು ಹಂಗೆ ಮಾಡಿಲ್ಲ, ಮಾಡೋದು ಬಿಟ್ಟು ನೀವೇ ಹೊಡೆದಿದ್ದೀರಾ, ಆ ವಿಡಿಯೋದಲ್ಲಿದೆ. ಮತ್ತು ನಮಗೆ ರವಿ ಅವರ ಬಗ್ಗೆ ನಮಗೆ ಚೆನ್ನಾಗಿ ಅಷ್ಟೇನು ಗೊತ್ತಿಲ್ಲ. ಮತ್ತು ಅಲ್ಲಿ ನಾನು ಕೆಲವು ನಮ್ಮ ಪತ್ರಕರ್ತ ಮಿತ್ರರನ್ನ ಕಾಂಟ್ಯಾಕ್ಟ್ ಮಾಡಿ ಕೇಳೋಕ್ಕೆ ಅಂತ ಟ್ರೈ ಮಾಡಿದೆ, ಆದರೆ ಅವ್ರು ಯಾರೂ ರೆಸ್ಪಾಂಡ್ ಮಾಡಲಿಲ್ಲ. ಕಾರಣ ಬೇಕಾದಷ್ಟಿದೆ. ಏನೇ ಇರಲಿ, ಇದಿಷ್ಟು ಈ ಘಟನೆ ಕುರಿತಾಗಿ. Thank you.